ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ ಇಲಿಕಲ್ ರಾಜ್ಯ ಟೆನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಅಡಿಯಲ್ಲಿ ಇವತ್ತು ನಾವು ಎಲಕಲ್ ಪ್ರೀಮಿಯರ್ ಲೀಗ್ ಸೀಸನ್ ಎಂಟನ್ನು ಇದೇ ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭಿಸ್ತಾ ಇದ್ದೇವೆ ಇದು ಕಳೆದ ಹತ್ತು ಹದಿನೈದು ವರ್ಷಗಳಿಂತ ಈ ಇಲ್ಕಲ್ ಪ್ರೀಮಿಯರ್ ಲೀಗನ್ನು ನಾವು ಹುಣಗುಂದ್ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ ಅಡಿಯಲ್ಲಿ ನಡೆಸಿಕೊಂಡು ಬರ್ತಾಯಿದ್ದೇವೆ ಈ ಬಾರಿ ಭಾಳ ವಿಶೇಷವಾಗಿ ವಿಶೇಷವಾಗಿ ಈ ಸೀಸನ್ ಎಂಟರ ಒಂದು ಉದ್ಘಾಟನೆ ಸಮಾರಂಭವನ್ನು ನಾವು ಆರನೇ ತಾರೀಕು ಬೆಳಿಗ್ಗೆ ಕೂಡಲ ಸಂಗಮನಾಥನ ಒಂದು ದರ್ಶನವನ್ನು ಪಡೆದು ಅಲ್ಲಿಂದ ಜ್ಯೋತಿ ಯಾತ್ರೆಯನ್ನು ಪ್ರಾರಂಭ ಮಾಡಿ ಹುಣಗುಂದ್ ಮಾರ್ಗವಾಗಿ ಇಲ್ಕಲಿಗೆ ಬಂದು ಇಲಕಲ್ನಲ್ಲಿ ಬಸವೇಶ್ವರ ವೃತ್ತದಿಂದ ಎಸ್ ಆರ್ ಕಂಟಿ ಅವರ ವೃತ್ತದವರೆಗೂ ನಾವು ಆ ಜ್ಯೋತಿಯ ಒಂದು ಮೆರವಣಿಗೆಯನ್ನು ಮಾಡಿ ಇದೇ ಆ ವೀರ್ಮನಿ ಕ್ರೀಡಾಂಗಣ ನಮ್ಮ ವಿಜಯ್ ಮಾತೇಶ್ ವಿದ್ಯಾವರ್ತಕ ಸಂಘದ ಏನು ನಮ್ಮ ಕ್ರೀಡಾಂಗಣ ಇದೆ ಆ ಕ್ರೀಡಾಂಗಣದಲ್ಲಿ ಒಂದು ಬೃಹತ್ ಒಂದು ಉದ್ಘಾಟನೆ ಸಮಾರಂಭ ನಡೆಯುತ್ತೆ ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ನಾಡಿನ ಹೆಸರಾಂತ ಇವತ್ತು ಚಲನಚಿತ್ರ ನಟರಾದಂಥ ಟಾಲಿ ಅವರು ಹಾಗೂ ರಚಿತಾ ರಾಮ್ ಅವರು ರಾಗಿಣಿ ಅವರು ಹಾಗೂ ಸಪ್ತಮಿ ಗೌಡ ಅವರು ಮತ್ತು ಅನೇಕ ನಾಡಿನ ಗಣ್ಯಮಾನ್ಯರು ಕ್ರಿಕೆಟ್ ಪಟುಗಳು ಮತ್ತು ಕ್ರೀಡಾ ಅಭಿಮಾನಿಗಳು ಕ್ರೀಡಾ ಪ್ರೋತ್ಸಾಹಕರು ಕೂಡ ಇವತ್ತು ಆರಂಭಿಸ್ತಾ ಇದ್ದಾರೆ ಇದೇ ಉದ್ಘಾಟನೆ ಸಮಾರಂಭದಲ್ಲಿ ಉದ್ಘಾಟನೆ ಸಮಾರಂಭ ಮುಗಿದ ನಂತರ ಕಲಾಸ್ ಸಿಂಚನಾ ಮೆಲೋಡೀಸ್ ಅವರ ಅಡಿಯಲ್ಲಿ ಇವತ್ತು ನಮ್ಮ ನಾಡಿನ ಹೆಸರಾಂತ ಸಂಗೀತಗಾರರು ಹಾಡುಗಾರರು ಆದಂತಹ ಬಾಲು ಬಲ್ಗುಂದಿಯವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಆ ಒಂದು ರಸಭಂಜರಿ ಕಾರ್ಯಕ್ರಮದ ಜೊತೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಹುಣಗುಂದ್ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿ ನಮ್ಮ ಸಮಿತಿಯ ಪರವಾಗಿ ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಹುನಗುಂದ್ ಹಾಗೂ ಇಲ್ಕಲ್ ತಾಲೂಕಿನ ಸಮಸ್ತೆಯ ಯುವಕರಿಗೆ ಕ್ರೀಡಾ ಪ್ರೇಮಿಗಳಿಗೆ ಕ್ರೀಡಾ ಅಭಿಮಾನಿಗಳಿಗೆ ಕ್ರೀಡಾ ಪ್ರೋತ್ಸಾಹಕರಿಗೆ ತಮಗೆಲ್ಲರಿಗೂ ನಾನು ವಿನಂತಿಸಿಕೊಳ್ತೇನೆ ತಾವು ಬೆಳಗಿನ ಜಾವ ಕೂಡಲ ಸಂಗಮದ ಹತ್ರ ಈ ಒಂದು ಜ್ಯೋತಿ ಯಾತ್ರೆಯಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ತಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಇವತ್ತು ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಎಲ್ಲರಿಗೂ